ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಭಾವಿಸ್ತೀನಿ. ಗುರುರಾಯರ ಸಂಪೂರ್ಣ ಕೃಪಾ ಕಟಾಕ್ಷ ನಿಮ್ಮೆಲ್ಲರಿಗೂ ಸಿಗಲಿ ಅಂತೇಳಿ ಆಶಿಸ್ತಾ, ನೀವೆಲ್ಲರೂ ಕಾಯ್ತಿದ್ರಿ ಅಂತ ಅಂದ್ಕೊಳ್ತೀನಿ, ಮೇಡಮ್ ಯಾಕೆ ಇನ್ನೂ ವಿಡಿಯೋ ಹಾಕಿಲ್ಲ ಅಂತ ಹೇಳಿ. ಖಂಡಿತವಾಗ್ಲೂ ಹೇಗೆ ಮರೆಯೋಕ್ಕೆ ಸಾಧ್ಯ ಅಲ್ವಾ? ರಾಯರ ವಿಶೇಷ ದಿನವಾದಂಥ ನಾಳೆಯನ್ನು ಹೇಗೆ ತಾನೇ ಮರೆಯೋಕ್ಕೆ ಸಾಧ್ಯ? ಹಾಗಾಗಿ ನಾನು ಸ್ವಲ್ಪ ಈ ಹೂವಿನ ಗಲಾಟೆಯಲ್ಲಿ ಸ್ವಲ್ಪ ವಿಡಿಯೋ ಸ್ವಲ್ಪ ತಡವಾಯಿತು, ದಯಮಾಡಿ ಕ್ಷಮಿಸಿ. ನಾಳೆ ವಿಶೇಷವಾಗಿ ಗುರುರಾಯರ ವರ್ಧಂತಿ. ವೆಂಕಟಾಂಬಾದೇವಿಗೆ 6 ವರ್ಷವಾಗಿರುತ್ತೆ, ಗುರುರಾಜರಿಗೆ 4 ವರ್ಷ ವಯಸ್ಸಾಗಿರುತ್ತೆ. ಹುಡುಗರು ಚೆನ್ನಾಗಿ ಬೆಳೀತಾ ಇರ್ತಾರೆ. ಗುರುರಾಜರು ಜನಿಸಿದ ಮೇಲೆ ಮತ್ತೆ ತಿಮ್ಮಣ್ಣ ಭಟ್ಟರಿಗೆ, ತಿಮ್ಮಣ್ಣಾಚಾರ್ಯರಿಗೆ ಮತ್ತು ವೆಂಕಟಾಂಬೆಗೆ ಮಕ್ಕಳಾಗೋದಿಲ್ಲ. ವಂಶದ ಕೀರ್ತಿಯನ್ನು ಬೆಳಗಿಸಿ ಲೋಕ ಸಾಮಾನ್ಯರಿಗೆ ಲೋಕಮಾನ್ಯರಾಗಿ ರಾರಾಜಿಸುವಂಥ ಮತ್ತೊಬ್ಬ ಪುತ್ರನನ್ನು ಪಡೆಯೋದಕ್ಕೆ ಸಕಾಲ ಅಂತ ಹೇಳಿ ಆಚಾರ್ಯರು ನಿಶ್ಚಯಿಸ್ತಾರೆ. ಒಬ್ಬ ಪುತ್ರನಿಂದ ಹೆಚ್ಚು ಸೌಖ್ಯ ದೊರಕೋದಿಲ್ಲ, ಇಬ್ಬರು ಪುತ್ರರಿದ್ದರೆ ಅಧಿಕ ಸಂತೋಷ ಅಂತ ಹೇಳಿ ದರ್ಶ ಮತ್ತು ಪೂರ್ಣ ಮಾಸಗಳೆಂಬ 2 ಯಾಗಗಳನ್ನು ಪರಸ್ಪರ ಮಿಲಿತವಾಗಿ ಅನುಷ್ಠಿತವಾದರೇನು ಅದು ಫಲಪ್ರದವಾಗುವುದು, ಒಂದನ್ನು ಬಿಟ್ಟು ಮತ್ತೊಂದನ್ನು ಆಚರಿಸಿದರೆ ಫಲಪ್ರದ ಆಗೋದಿಲ್ಲ ಅಂತ ಹೇಳಿ ಅದರಂತೆ ಗುರುರಾಜನಿಗೆ ಸಹಾಯಕನಾದ ಸಹೋದರನಿಲ್ಲದೆ ಅವನು ಸುಖಿಯಾಗಿರೋದಿಲ್ಲ. ಸಹೋದರನ ಸಹಾಯ ದೊರೆತು ಅಣ್ಣ ತಮ್ಮಂದಿರಿಬ್ಬರೂ ಕೂಡ ಒಟ್ಟಾಗಿ ಸೇರಿದಾಗ ದರ್ಶ ಪೂರ್ಣ ಮಾಸಗಳಂತೆ ಆ ಪುತ್ರರು ತಮಗೆ ಫಲಪ್ರದರಾಗಿ ಸುಖ ನೀಡ್ತಾರೆ ಅಂತ ಹೇಳಿ ಆಲೋಚನೆ ಮಾಡಿದಂಥ ತಿಮ್ಮಣ್ಣಾಚಾರ್ಯರು ಕುಲದೇವರಾದಂಥ ಶ್ರೀನಿವಾಸನಲ್ಲಿ ಮತ್ತೊಬ್ಬ ಪುತ್ರನಿಗಾಗಿ ಪ್ರಾರ್ಥಿಸಿ ಸೇವಿಸಲು ಸಂಸಾರ ಸಹಿತರಾಗಿ ತಿರುಪತಿಗೆ ದಯಮಾಡ್ತಾರೆ. ಆಚಾರ್ಯ ದಂಪತಿಗಳು ಸಂಸಾರ ಸಹಿತರಾಗಿ ಪರಮಾತ್ಮನ ಸೇವೆಗೆ ಬಂದಿರುವಂತಹ ವಿಚಾರ ತಿಳಿದು ಶ್ರೀಮಠದ ಅಧಿಕಾರಿಗಳು ಆತ್ಮೀಯರು ಆದಂತಹ ಪಂಡಿತ ಜಗನ್ನಾಥಾಚಾರ್ಯರು ಆಚಾರ್ಯರನ್ನ ಪ್ರೀತಿಯಿಂದ ಸ್ವಾಗತ ಮಾಡ್ತಾರೆ. ಅವರಿಗೆ ವಸತಿ ಭೋಜನ ಅನುಕೂಲಗಳನ್ನು ಏರ್ಪಡಿಸಿಕೊಟ್ಟು ತಿಮ್ಮಣ್ಣಾಚಾರ್ಯ ದಂಪತಿಗಳು ನಿರಾಲೋಚನೆಯಿಂದ ದೇವರ ಸೇವೆಯನ್ನು ಮಾಡೋದಕ್ಕೆ ಸಹಾಯವನ್ನು ಮಾಡ್ತಾರೆ. ಇನ್ನು ತಿಮ್ಮಣ್ಣಾಚಾರ್ಯ ಗೋಪಿಕಾಂಬಾದೇವಿಯರು ಆಕಾಶಗಂಗೆ ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ಶ್ರೀ ವರಾಹದೇವರ ಗುಡಿಯಲ್ಲಿ ಅಹ್ನಿಕಾದಿಗಳನ್ನು ಮುಗಿಸಿ ಶ್ರೀ ಶ್ರೀನಿವಾಸರ ದರ್ಶನವನ್ನು ಮಾಡಿ ಸಂಕಲ್ಪಪೂರ್ವಕವಾಗಿ ಸೇವೆಯನ್ನು ಪ್ರಾರಂಭವನ್ನು ಮಾಡ್ತಾರೆ ಸ್ನೇಹಿತರೆ. ಅಂದು ಶಯನೋತ್ಸವದ ಕಾಲದಲ್ಲಿ ಭಕ್ತಿ ಪರವಶರಾಗಿ ಆಚಾರ್ಯರು ವೀಣೆಯನ್ನು ನುಡಿಸ್ತಾ ಭಗವಂತನ ಪಾದಗಳಲ್ಲಿಯೇ ನೆಟ್ಟ ದೃಷ್ಟಿಯನ್ನು ಇಟ್ಟು ಹಾಡ್ತಾ ಇರುವಾಗ ದೇವರಿಗೆ ಹಾಕಿದಂಥ ಪುಷ್ಪದ ಹಾರ ಬಲಭಾಗದಿಂದ ಕಳಚಿ ಬೀಳತ್ತೆ. ಶ್ರೀಹರಿಯು ವರಪ್ರದಾನ ಮಾಡದನೆಂದು ಆಚಾರ್ಯ ದಂಪತಿಗಳು ಪರಮ ಮಹರ್ಷಿತರಾಗಿ ಮಂಗಳ ಹಾಡಿ ಪ್ರಸಾದವನ್ನು ಸ್ವೀಕರಿಸಿ ತನ್ನ ಬಿಡಾರಕ್ಕೆ ಬಂದು ಹರಿಧ್ಯಾನದಿಂದ ವಿಶ್ರಾಂತಿಯನ್ನು ಪಡಿತಾರೆ. ಅವತ್ತು ರಾತ್ರಿ ಬ್ರಾಹ್ಮಿ ಮುಹೂರ್ತ ಬರ್ತಿರುವಂತಹ ಸಮಯದಲ್ಲಿ ತಿಮ್ಮಣ್ಣಾಚಾರ್ಯ ದಂಪತಿಗಳಿಗೊಂದು ಮಧುರ ಸ್ವಪ್ನವನ್ನು ಕಾಣ್ತಾರೆ. ಕನಸಿನಲ್ಲಿ ಆ ದಂಪತಿಗಳು ಶ್ರೀನಿವಾಸನ ಗರ್ಭಗುಡಿಯ ಮುಂದೆ ನಿಂತು ವಂಶಭೂಷಕನಾದಂತಹ ಸತ್ಪುತ್ರನನ್ನು ಕರುಣಿಸುವಂತೆ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಆಗ ಏಕಕಾಲದಲ್ಲಿ ಕೋಟಿ ಸೂರ್ಯರು ಉದಯಿಸಿದಂತಾಗತ್ತೆ. ಆ ಅಪೂರ್ವ ತೇಜಸ್ಸಿನ ಪ್ರಕಾಶ ಮಧ್ಯದಲ್ಲಿ ಕೌಸ್ತುಭ ವನಮಾಲ ಕಿರೀಟಕುಂಡಲ ಕಂಕಣಹಾರ ವಿಭೂಷಿತರಾಗಿ ಶಂಖ ಚಕ್ರಧಾರಿಯು ಪೀತಾಂಬರ ಶೋಭಿತನೂ ಆಗಿ ಲೋಕಮೋಹಕ ಸೌಂದರ್ಯ ರಾಶಿಯಿಂದ ಮಂದಹಾಸ ವದನಾರವಿಂದನಾಗಿ ಶ್ರೀ ವೆಂಕಟೇಶ್ವರನು ದರ್ಶನವನ್ನು ನೀಡ್ತಾನೆ, ಅಭಯ ಪ್ರದಾನ ಮಾಡ್ತಾ ಇರ್ತಾನೆ. ಪರಮಾತ್ಮನ ಈ ದಿವ್ಯ ಮಂಗಳ ಸ್ವರೂಪ ದರ್ಶನದಿಂದ ಪುಳಕಿತ ಗಾತ್ರರಾದಂತಹ ತಿಮ್ಮಣ್ಣಾಚಾರ್ಯರು ಆನಂದ ಬಾಷ್ಪವನ್ನು ಹರಿಸ್ತಾ ಗದ್ಗದ ಕಂಠದಿಂದ ಶ್ರೀನಿವಾಸನನ್ನು ಸ್ತುತಿಸೋದಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ದೇವದೇವ ಜಗನ್ನಾಥ ಕಮಲಾಲಯ ಕಮಲಭವ ಶರ್ವಾದಿ ಸರ್ವಗೀರ್ವಾಣ ಗಣಾರಾಧ್ಯ ಪದ ಪಂಕಜ ಜಗಜ್ಜನ್ಮಾಧಿಕಾರಣ ಅನಂತ ಕಲ್ಯಾಣ ಗುಣಪೂರ್ಣ ದೋಷಪೂರ ದೋಷದೂರ ಮುಕ್ತಿದಾಯಕ ವೇದೈಕ ವೇದ್ಯ ಮತ್ಕುಲ ಸ್ವಾಮಿನ್ ಭಕ್ತವತ್ಸಲ ಈ ದಾಸನ ಸೇವೆಗೆ ಒಲಿದು ಪ್ರಸನ್ನನಾಗಿ ನಮ್ಮನ್ನು ಪೊರೆಯಲು ಮೈದೊರೆದೆಯ ಪ್ರಭು ಅಂತ ಹೇಳಿ ಸ್ಮರಣೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಮನೋರಥವನ್ನು ಪೂರ್ಣ ಮಾಡಿ ಕಾಪಾಡು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ, ಸಾಷ್ಟಾಂಗವನ್ನು ವೆರಗ್ತಾ ಇದ್ದಾರೆ. ಆಗ ನಗೆ ಮೊಗದಿಂದ ಶ್ರೀನಿವಾಸರು ವರಪ್ರದಾನ ಮಾಡ್ತಾ ಇಂದು ಅಪ್ಪಣೆ ಕೊಡ್ತಾ ಇದ್ದಾರೆ. ಆಚಾರ್ಯ ಕುಮಾರಿ, ನಿಮ್ಮ ತಪಸ್ಸಿನಿಂದ ಪ್ರೀತನಾಗಿದ್ದೇನೆ. ನೀವು ಲೋಕವಿಖ್ಯಾತನು ಕುಲಭೂಷಣನೂ ಆದಂಥ ಪುತ್ರನನ್ನ ಬಯಸಿದ್ದೀರಿ. ಭಕ್ತವರ ತಿಮ್ಮಣ್ಣ, ಇಂದು ನೀನು ನನ್ನ ಭಕ್ತಾಗ್ರಣಿ ಪ್ರಹ್ಲಾದನ ಕಥಾಭಾಗವನ್ನು ಯಥಾವತ್ತಾಗಿ ಭಕ್ತಿಯಿಂದ ಅನುವಾದ ಮಾಡಿ ನನಗೆ ಪ್ರಹ್ಲಾದವನ್ನಿತ್ತಿದ್ದೀಯೇ. ಅದರಿಂದ ಸುಪ್ರೀತನಾದಂಥ ನಾನು ನಿನಗೆ ಪ್ರಹ್ಲಾದನನ್ನೇ ಕರುಣಿಸ್ತೇನೆ ಅಂತ ಹೇಳ್ತಾ ಇದ್ದಾರೆ. ಆಚಾರ್ಯರು ನನಗತಿ ಪ್ರೀತ್ಯಾಸ್ಪದನು, ಭಕ್ತರಲ್ಲಿ ಅಗ್ರಣೀಯು, ಸತತ ಶ್ರೀ ವಾಯುದೇವನ ಪರಮಾವೇಶಯುಕ್ತನಾದಂತಹ ಮಹಾಮಹಿಮನ ಅವತಾರವಿಂದು ಅವಶ್ಯವಾಗಿರುವುದರಿಂದ ಲೋಕ ಕಲ್ಯಾಣಕ್ಕಾಗಿ ಆ ಮಹಾತ್ಮನನ್ನೇ ನಿನಗೆ ಪುತ್ರರನ್ನಾಗಿ ಅನುಗ್ರಹಿಸ್ತಾ ಇದ್ದೇನೆ. ಆಚಾರ್ಯ, ನಿನಗೆ ಜನಿಸುವಂಥ ಪುತ್ರನು ಜಗತ್ತಿನ ಉದ್ಧಾರಕ್ಕಾಗಿ ಸತ್ತತ್ವ ಸ್ಥಾಪಕನಾಗಿ ತ್ರಿಲೋಕಗಳಲ್ಲಿಯೂ ಗೀಯಮಾನ ಕೀರ್ತಿ ಸಂಪನ್ನನಾಗಿ ಭಾಗವತ ಧರ್ಮ ಪ್ರಸಾರಕನಾಗಿ ನಿನ್ನ ವಂಶ ಮಾತ್ರವಲ್ಲ, ನನ್ನಿಂದ ಪ್ರವೃತ್ತನಾದ ಹಂಸವಂಶದ ಕೀರ್ತಿಯನ್ನು ಕೂಡ ಜಗತ್ತಿನಲ್ಲಿ ಎಲ್ಲ ಬೆಳಗಿಸಿ ಲೋಕಮಾನ್ಯರಾಗಿ ಮೆರಿತಾನೆ. ಪ್ರೀತ್ಯಾಸ್ಪದನಾದಂಥ ಆಚಾರ್ಯ ಭಾಗವತ ಅನುವಾದವನ್ನು ಮುಗಿಸಿ ಮಂಗಳ ಮಾಡಿ ಧರ್ಮ ಪತ್ನಿಯೊಡನೆ ನಿನ್ನೂರಿಗೆ ಪ್ರಯಾಣ ಬೆಳೆಸು, ನಿನಗೆ ಮಂಗಳವಾಗಲಿ ಅಂತ ಹೇಳಿ ಅದೃಶ್ಯರಾಗ್ತಾರೆ.
ಈ ಕಮನೀಯ ಕನಸಿನ ಕನವರಿಕೆಯಲ್ಲೇ ಆನಂದದ ಕಣ್ಣೀರನ್ನು ಹರಿಸ್ತಾ ಮೈ ಮರೆತಿದ್ದಂಥ ಆಚಾರ್ಯ ದಂಪತಿಗಳು ತಟ್ಟನೆ ಎಚ್ಚರಗೊಳ್ತಾರೆ. ತಮಗಾದ ಸ್ವಪ್ನವನ್ನು ನೆನೆದು ದಂಪತಿಗಳಿಬ್ಬರೂ ಕೂಡ ತಮಗಾದ ಅನುಭವವನ್ನು, ಭಗವದನುಗ್ರಹವನ್ನು ಪರಸ್ಪರ ತಿಳಿಸಿ ಆನಂದದಿಂದ ನಲಿದಾಡ್ತಾರೆ. ಕೂಡಲೇ ಹಾಸಿಗೆಯಿಂದ ಮೇಲೆದ್ದು ಸ್ವಾಮಿ ಪುಷ್ಕರಣಿಯಲ್ಲಿ ಮಿಂದು ಮಡಿಯನ್ನು ಉಟ್ಟು ದೇವರ ದರ್ಶನವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಪರಮಾತ್ಮನ ಅಪ್ಪಣೆಯಂತೆ ಭಾಗವತ ಅನುವಾದ ಮುಗಿಸಿ ಮಂಗಳ ಮಾಡಿ ಶ್ರೀನಿವಾಸನಿಗೆ ಸೇವೆಯನ್ನು ಸಲ್ಲಿಸಿ ಪ್ರಸಾದವನ್ನು ಸ್ವೀಕರಿಸಿ ಸಂತೋಷದಿಂದ ಪ್ರಯಾಣವನ್ನು ಬೆಳೆಸ್ತಾರೆ. ಕಾವೇರಿ ಪಟ್ಟಣಕ್ಕೆ ಬಂದು ಅಗ್ರಹಾರದಲ್ಲಿ ಸ್ವಗೃಹದಲ್ಲಿ ಭಗವದಾರಾಧನಾ ಧ್ಯಾನಮಗ್ನರಾಗಿ ಸತ್ಪುತ್ರನು ಜನಿಸುವ ಶುಭ ದಿನವನ್ನು ನಿರೀಕ್ಷಿಸ್ತಾ ಸಂತೋಷದಿಂದ ಕಾಲವನ್ನು ಕಳೀತಾ ಇರ್ತಾರೆ. ಗೋಪಿಕಾಂಬೆಯ ಮನೆಯಲ್ಲಿ ಗೋಪಿಕಾಂಬೆಗೆ ಗರ್ಭಿಣಿಯರು ಕೆಮ್ಮಣ್ಣು ತಿನ್ನೋದು ಕಂಡು ಬಂದಿದೆ. ನಮ್ಮ ಗೋಪಿಕಾಂಬೆಯು ಕೂಡ ಕೆಮ್ಮಣ್ಣು ತಿನ್ನೋದಕ್ಕೆ ಕಾರಣ ಅದಲ್ಲ, ಅವರ ಉದರದಲ್ಲಿ ಜಗನ್ಮಾನ್ಯನಾಗಿಯೂ ಸನ್ಯಾಸಿಯು ಬೆಳೀತಾ ಇದ್ದಾನೆ. ಸನ್ಯಾಸಿಗಳಿಗೆ ಕೆಮ್ಮಣ್ಣು ಮತ್ತು ಕಾಷಾಯ ವಸ್ತ್ರಗಳು ಅತ್ಯವಶ್ಯವಾದಂಥವು. ಮುಂದೆ ತನಗೆ ಜನಿಸುವ ಕುಮಾರ ಸನ್ಯಾಸಿಯಾಗಿರುವುದರಿಂದ ಅವನಿಗೆ ಈಗಿನಿಂದಲೇ ಕೆಮ್ಮಣ್ಣು ಕೆಂಪು ವಸ್ತ್ರದಲ್ಲಿ ಅನುರಾಗ ಉಂಟಾಗುವಂತೆ ಮಾಡಲು ತನ್ನ ಉದರದಲ್ಲಿ ಗೋಪಮ್ಮನು ಕೆಮ್ಮಣ್ಣನ್ನು ಶೇಖರಿಸಲು ಅದನ್ನು ಹೆಚ್ಚಾಗಿ ತಿಂತಾ ಇರಬಹುದಲ್ವಾ ಅಂತ ಹೇಳಿ ಅನಿಸತ್ತೆ. ಸ್ನೇಹಿತರೆ, ಈ ವಿಶೇಷ ಅನುಗ್ರಹ ಮನ್ಮಥನಾಮ ಸಂವತ್ಸರದ ಪಾಲ್ಗುಣ ಶುಕ್ಲ ಸಪ್ತಮಿ ಗುರುವಾರ ಮೃಗಶಿರ ನಕ್ಷತ್ರದಲ್ಲಿ ಶುಭ ಗ್ರಹಗಳು ಉಚ್ಚರಾಗಿದ್ದು, ಚಂದ್ರ ಮತ್ತು ಬೃಹಸ್ಪತ್ಯಾದಿ ಗ್ರಹಗಳು ಪೂರ್ಣ ದೃಷ್ಟಿಯುಳ್ಳ ಶುಭ ಲಗ್ನದಲ್ಲಿ ಸ್ವರ್ಗಾಧಿಪತಿಯಾದಂತಹ ದೇವೇಂದ್ರ ಸಂಬಂಧಿಯಾದಂಥ ಪೂರ್ವ ದಿಗಂಗನೆಯು ಉಡುರಾಜನಾದಂತಹ ಚಂದ್ರನನ್ನು ಪ್ರಸವಿಸಿದಂತೆ ಗೋಪಿಕಾಂಬಾ ದೇವಿಯರು ಕೂಡ ಅಖಿಲ ದ್ವಿಜರಾಜ ವಂದನೀಯ ಪಾದಾರವಿಂದನಾದಂತಹ ಸುತನನ್ನು ಪ್ರಸವಿಸ್ತಾಳೆ. ಜಗತ್ತಿನ ಅಜ್ಞಾನ ಕತ್ತಲೆಯನ್ನು ಪರಿಹರಿಸುವಂಥ ದಿನಮಣಿಯುದ ಉದಯಿಸ್ತಾನೆ. ಶ್ರೀಮನ್ಮಧ್ವಾಚಾರ್ಯರ ವಂಶ ಸುಧಾಬ್ಧಿ ಚಂದ್ರಮನ ಅವತಾರವಾಗತ್ತೆ. ಜಗತ್ ಕಲ್ಯಾಣಕಾರಕ ಜಗದ್ವಂದ್ಯ ಪರಮ ಮಂಗಳ ಮೂರ್ತಿಗಳಾದಂತಹ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರು ಅವತರಿಸ್ತಾರೆ. ಭೂಮಂಡಲದ ಭಾಗ್ಯರವಿ ಧರೆಗಿಳಿದು ಬರ್ತಾರೆ. ಜಗತ್ತಿನ ಕಲ್ಯಾಣದ ನಾಂದಿಯಾಗತ್ತೆ. ಸ್ನೇಹಿತರೆ, ನಾಳೆ ವಿಶೇಷವಾಗಿ ಅಂಥ ನಮ್ಮ ಗುರು ಸಾರ್ವಭೌಮರು ರಾಘವೇಂದ್ರ ತೀರ್ಥರು ಜನನವನ್ನು ಪಡೆದಂಥ ಒಂದು ದಿನ. ಈ ದಿನ ವಿಶೇಷವಾಗಿ ನೀವು ರಾಯರ ಸ್ಮರಣೆಯನ್ನು ಮಾಡುವಂಥದ್ದು, ರಾಯರಿಗೆ ಶ್ಲೋಕ ಪಾರಾಯಣವನ್ನು ಮಾಡುವಂಥದ್ದು, ನಿಮ್ಮ ಮನಸ್ಸೋ ಇಚ್ಛೆ ರಾಯರನ್ನು ಆರಾಧನೆಯನ್ನು ಮಾಡುವಂಥದ್ದು, ಅಲಂಕಾರವನ್ನು ಮಾಡುವಂಥದ್ದು, ನೀವೇನೇ ಮಾಡಿದ್ರೂ ಕೂಡ ರಾಯರು ಮೆಚ್ಚುವಂಥ ಕೆಲಸವನ್ನು ನಾಳೆ ಅಲ್ಲದೆ ಇಡೀ ಜೀವನ ಕೂಡ ನಾವು ರಾಯರು ಮೆಚ್ಚುವಂಥ ಕೆಲಸಗಳನ್ನು ಮಾಡುವಂಥದ್ದು, ಅವರ ಮಕ್ಕಳಾಗಿ ಅವರಿಗೆ ಇಷ್ಟವಾಗುವಂಥ ರೀತಿಯಲ್ಲಿ ಜೀವನ ಪೂರ್ತಿ ನಡ್ಕೊಳ್ಳುವಂಥದ್ದು, ಅವರಿಗೆ ವಿಶೇಷತೆಯನ್ನು ತೋರುವಂಥ ದಿನ ನಾಳೆ. ನೀವು ನಾಳೆ ಎಲ್ಲರೂ ಕೂಡ ಪ್ರತಿಯೊಬ್ಬರು ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅವರಿಗೆ ವಿಶೇಷ ಪೂಜಾದಿಗಳನ್ನು, ನಿಮ್ಮ ಕೈಲಾದಂಥ ಒಳ್ಳೆ ಕೆಲಸಗಳನ್ನು ನಾಳೆ ಮಾಡಿ ನಾಲ್ಕಾರು ಮಕ್ಕಳಿಗೆ ವಿದ್ಯೆಗೆ ತೊಂದರೆ ಆಗದೇ ಇರೋ ಹಾಗೆ ಅವರಿಗೆ ಬೇಕಾಗುವಂಥ ಸಲಕರಣೆಗಳನ್ನು ಕೊಡಿಸಿ, ಪುಸ್ತಕಗಳನ್ನು ಕೊಡಿಸಿ. ಯಾಕಂದರೆ ರಾಯರಿಗೆ ವಿಶೇಷವಾಗಿ ಬಹಳ ಇಷ್ಟವಾಗುವಂಥದ್ದು ಅಂದರೆ ನಾಲ್ಕಾರು ಮಕ್ಕಳಿಗೆ ಓದೋದಕ್ಕೆ ನೀವು ಸಹಾಯವನ್ನು ಮಾಡಿದಾಗ ಅವರು ಬಹಳ ಇಷ್ಟಪಡ್ತಾರೆ, ಅದನ್ನು ಅವರ ಪ್ರೀತಿಗೆ ಪಾತ್ರರಾಗ್ತೀರಿ ನೀವು ಅನ್ನುವಂಥದ್ದು. ನಿಮ್ಮ ಕೈಲಾದಂಥ ಸೇವೆಯನ್ನು ನಾಳೆ ವಿಶೇಷವಾಗಿ ರಾಯರ ವರ್ಧಂತ್ಯೋತ್ಸವ ಇರೋದ್ರಿಂದ ನಾಳೆ ಮಾಡಿ. ನಿಮಗೆಷ್ಟು ಸಾಧ್ಯ ನಾಳೆ ಅಷ್ಟು ನೀವು ನಿಮ್ಮ ಕೈಯಾರೆ ಸೇವೆಯನ್ನು ರಾಯರಿಗೆ ಸಲ್ಲಿಸಿ. ನಿಮ್ಮ ಹತ್ತಿರದ ರಾಯರ ಮಠಗಳಿಗೆ, ಶ್ರೀಮಠಗಳಿಗೆ ಭೇಟಿ ಕೊಡಿ, ರಾಯರ ಅನುಗ್ರಹವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ರಾಯರ ವರ್ಧಂತ್ಯೋತ್ಸವದ ಪ್ರಯುಕ್ತ ನಿಮಗೋಸ್ಕರ ಪ್ರಸಾರ ಮಾಡಿದ್ದೀನಿ. ರಾಯರ ಜನನದ ಕಥೆಯನ್ನು ನಿಮಗೆ ಹೇಳಿದ್ದೀನಿ. ರಾಯರ ಸಂಪೂರ್ಣ ಕೃಪಾ ಕಟಾಕ್ಷ ನಿಮ್ಮೆಲ್ಲರ ಮೇಲೂ ಇರಲಿ. ಸದಾ ರಾಯರ ಮಕ್ಕಳಾಗಿ ನೀವಿರಿ. ಯಾವಾಗಲೂ ನಾವು ಮಾಡುವಂಥ ಪ್ರತಿ ಕೆಲಸಕ್ಕೂ ಕೂಡ ರಾಯರು ನಮ್ಮನ್ನು ನೋಡ್ತಾ ಇದ್ದಾರೆ, ನಾವು ಮಾಡುವಂಥ ಕೆಲಸವನ್ನು ಅವರು ಗಮನಿಸ್ತಾ ಇರ್ತಾರೆ ಅಂತ ಹೇಳಿ ಮನಸ್ಸಲ್ಲಿ ಭಾವನೆಯನ್ನು ಇಟ್ಕೊಂಡು ತಾವು ಕೆಲಸವನ್ನು ಮಾಡಿ. ನಿಮ್ಮೆಲ್ಲರಿಗೂ ರಾಯರ ಆಶೀರ್ವಾದ ಅನುಗ್ರಹ ಸದಾ ಸಿಗಲಿ ಅಂತ ಹೇಳಿ ಆಶಿಸ್ತಾ ಶ್ರೀ ರಾಘವೇಂದ್ರ ನಮಃ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.